ಎಲ್ಲ ಜಯಸಿಂಹನಗರ್ Humnabad ಎಲ್ಲ ಹಿಂದೂಗಳಿಗೂ ಜೈ ಶ್ರೀರಾಮ್ ಹೇಳುತ್ತಾ, ಇವತ್ತಿನ ಉದ್ದೇಶ ಏನಂತಂದ್ರೆ, ಬರ್ತಕ್ಕಂಥ ಶನಿವಾರ 26ನೇ ತಾರೀಕು Humnabad ಸ್ವಯಂ ಘೋಷಿತ ಬಂದ್ ಕರೆ ಕೊಟ್ಟು, ಯಾಕೆ ಅಂತಂದ್ರೆ ಮೊನ್ನೆ ಒಂದು ನಡೆದಿರ್ತಕ್ಕಂಥ ಒಂದು ಘಟನೆ ಯಾವ ರೀತಿ ಅಂತಂದ್ರೆ, ಕಾಶ್ಮೀರದ ಒಂದು ಪಹಲ್ಗಾಮ್ನಲ್ಲಿ ಆಗಿರ್ತಕ್ಕಂಥ ಒಂದು ಘೋರ ಹಿಂದೂಗಳ ಮೇಲೆ ಒಂದು ಯಾವ ರೀತಿ ಘಟನೆ ಆಗ್ಯದ ಅಂತಂದ್ರೆ, ಧರ್ಮವನ್ನು ಕೇಳಂತಂದ್ರೆ ಅವ್ರ ಮೇಲೆ ಗುಂಡಿನ ದಾಳಿಯನ್ನು ನಡೆಸಲಾಗಿದೆ. ಅದಕ್ಕೆ ಎಲ್ಲಾ ಹಿಂದೂ ಪರ ಸಂಘಟನೆ ಹಾಗೂ ಎಲ್ಲಾ ಸಂಘಟನೆಗಳ ಅದನ್ನು ಖಂಡನೆಯನ್ನು ನಾವು ಮಾಡ್ತೇವೆ. ಅದಕ್ಕೆ ಈಗ ಬರ್ತಕ್ಕಂತ ಶನಿವಾರ ದಿವಸ ಏನದ ಅಂತಂದ್ರೆ ಕೇಂದ್ರ ಸರ್ಕಾರಕ್ಕೆ ಮನವಿ ಪತ್ರ ಕೊಡೋದಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ಹಿಂದೂ ಕೂಡ ಏನದಂದ್ರೆ ಇದರಲ್ಲಿ ಭಾಗವಹಿಸಬೇಕು. ಹಾಗೂ ದೇಶದ ಬಗ್ಗೆ ಯಾರಿಗೆ ಗೌರವ ಇದೆ ಯಾರು ಕೂಡ ಇದರಲ್ಲಿ ಏನದಂದ್ರೆ ಭಾಗವಹಿಸ್ಬೇಕು ಅಂತಕ್ಕಂಥ ಮಾತು ಈ JK news ಮುಖಾಂತರ ಎಲ್ರಿಗೂ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾವ ರೀತಿ ಅಲ್ಲಿ ಕರ್ನಾಟಕದವರು ಹೋಗಿದಾಗ ಒಂದು ಮಾತು ಬಂದಿತ್ತು, ಯಾವ ರೀತಿಯಲ್ಲಿ ಗುಂಡಿನ ದಾಳಿ ನಡೆದ ಅಂತಂದ್ರೆ ಹೇಳಿದ್ರು ಒಬ್ರು, ಧರ್ಮವನ್ನು ಕೇಳಿ ಮತ್ತೇನದ ಅಂತಂದ್ರು ತನ್ನ ಪತ್ನಿ ಏನದಂದ್ರೆ ತನ್ನ ಗಂಡನ ಸಾವಿನ ಆದಾಗ ನನ್ನನ್ನು ನೀನು ಶೂಟ್ ಮಾಡಂದಾಗ ಆ ಉಗ್ರ ಹೇಳ್ತಾನ, ಅವಾಗ ನರೇಂದ್ರ ಮೋದಿ ಅವರು ಹೋಗಿ ಹೇಳು ಅಂತ ಹೇಳ್ತಾನ. ಯಾವ ಮಟ್ಟಿಗೆ ದೇಶ ಬರ್ತಾ ಇದೆ, ಯಾವ ಮಟ್ಟಿಗೆ ಎಲ್ಲಿ ತನಕ ನಮ್ಮ ರಾಷ್ಟ್ರ ಹೋಗ್ತಾ ಇದೆ ಅಂತಕ್ಕಂಥದ್ದು ಒಂದು ದುರ್ದೈವದ ಸಂಗತಿ ಆಗಿದೆ ಇವತ್ತು ದೇಶದಲ್ಲಿ. ನರೇಂದ್ರ ಮೋದಿ ಅವರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ನಾನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರು, ಪುಲ್ವಾಮಾದಲ್ಲಿ ಯಾವ ರೀತಿ ದಾಳಿ ಆದಾಗ ಅದ್ರ ಪ್ರತಿಯುತ್ತರ ಆಗಿತ್ತು, ಅದೇ ರೀತಿ ಈಗ ಜಮ್ಮು ಕಾಶ್ಮೀರದ ಅದೇ ರೀತಿ ನಮಗೇನದ ಅಂತಂದ್ರೆ ಅದರ ಉತ್ತರ ನಮಗೆ ಬೇಕಾಗ್ಯದ, ಎಲ್ಲಾ ಹಿಂದೂಗಳಿಗೂ ಇದರ ಉತ್ತರ ಬೇಕಾಗ್ಯದ ಅಂತ ಹೇಳಿ ಇದು ಒಂದು ದೊಡ್ಡ ಪ್ರತಿಭಟನೆ ಮುಖಾಂತರ ಅವ್ರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಯಾವ ರೀತಿ ಇದ್ರ ಮೆರವಣಿಗೆ ಇರ್ತದ, ಬಸವೇಶ್ವರ ವೃತ್ತದಿಂದ ಬಾಲಾಜಿ ಮಂದಿರ್ ಹಾಗೂ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದವರೆಗೂ, ಅಲ್ಲಿಂದ ಅಂಬೇಡ್ಕರ್ ವೃತ್ತದವರೆಗೂ ಈ ಪ್ರತಿಭಟನೆ ಇರುತ್ತದೆ. ಇದರಲ್ಲಿ ಎಲ್ಲ ಜಾತಿಯವರು ಬರ್ಬೋದು, ಎಲ್ಲ ಹಿಂದೂ ಸಮಾಜದ ಬಾಂಧವರು ಬರ್ಬೋದು. ರಾಜಕೀಯ ಪಕ್ಷ ಯಾರೂ ಕೂಡ ರಾಜಕೀಯದವರಾಗಿ ಬರಬೇಡ್ರಿ, ತಾವೆಲ್ಲರೂ ಹಿಂದೂಗಳಾಗಿ ಬರ್ರಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಎಲ್ಲ ರಾಜಕೀಯದವ್ರಿಗೆ. ಎಲ್ಲರೂ ಹಿಂದೂ ಆಗಿ ಬಂದಾಗ ಮಾತ್ರ ಈ ನಮ್ಮ ಹಿಂದೂಗಳಿಗೆ ಏನದ ಅಂತಂದ್ರೆ ಅವರು ಬಲಿದಾನಕ್ಕ ಒಂದು ಆತ್ಮ ಅವಲೋಕನ ಹಾಗೂ ಆತ್ಮಶಾಂತಿ ಸಿಗ್ತದಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಬೆಳಗ್ಗೆ ಸುಮಾರು 10:30ರಿಂದ ಮೆರವಣಿಗೆ ಅಲ್ಲಿ ಸ್ಟಾರ್ಟ್ ಆಗ್ತದೆ. ತಾವೆಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮದವರು ಕೂಡ ಇದರಲ್ಲಿ ಬರಬೇಕು.
ಗ್ರಾಮದವರು ಬಂದಾಗ ಮಾತ್ರ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳು ಸೇರಿದಾಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ನಾನು ಏನ್ ಹೇಳಕ್ ಇಷ್ಟಪಡ್ತೇನೆ ಇನ್ನೊಂದ್ಸರಿ ಅಂತಂದ್ರೆ, ಎಲ್ಲಾ ಜಯಸಿಂಹ ವ್ಯಾಪಾರಸ್ಥರು ಕೂಡ ಇದರಲ್ಲಿ ಭಾಗಿಯಾಗಬೇಕು. ಹಾಗೂ ಸಂಘ ಸಂಸ್ಥೆಗಳು, ವಕೀಲ ವೃತ್ತದವರು, ಎಲ್ಲ ವೈದ್ಯರು, ಡಾಕ್ಟರ್ಸ್ಗಳು ಮತ್ತು ಇಂಜಿನಿಯರ್ಸ್ಗಳು ಹಾಗೂ ಅನೇಕ ವೃತ್ತಿಯಲ್ಲಿರ್ತಕ್ಕಂತಹ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ತಾವೆಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಬೇಕು. ಯಾವ ರೀತಿ ಯಶಸ್ವಿ ಆಗ್ಬೇಕು ಅಂತಂದ್ರೆ, ಧರ್ಮದ ಕಾರ್ಯಕ್ರಮ, ದೇಶದ ಕಾರ್ಯಕ್ರಮ ಐತೆ. ಅದಕ್ಕೆ ತಾವೆಲ್ಲರೂ ಬರಬೇಕು. ಜಾತಿ ಮನೆಯಲ್ಲಿಡ್ರಿ, ಧರ್ಮ ಜೊತೆಲಿ ಇಟ್ಕೊಂಡು ತಾವೆಲ್ಲರೂ ಬರ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೆಲವು ಜನ ಏನದ ಅಂತಂದ್ರು ದಶೆ ಮತ್ತು ದಿಶೆ ಬೇರೆ ಬೇರೆ ಕಡೆ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ನಾವು ತಲೆ ಕೊಡೋದು ಬೇಡ. ನಾವು ಏನ್ ಮಾಡ್ತಾ ಇದೀವಿ ಅಂತಕ್ಕಂಥದ್ದು ಭಾವನೆ ಹಾಗೂ ನಮ್ಮ ದೇಶಕ್ಕೆ ಏನ್ ನಾವು ಕೊಡ್ತಾ ಇದೀವಿ ಅಂತಕ್ಕಂಥದ್ದು ನಮ್ಮಲ್ಲಿರ್ಬೇಕು. ಹಾಗೂ ಧರ್ಮ ಜಾಗೃತಿ ಆದಾಗ ಮಾತ್ರ ದೇಶ ಒಂದು ಹಂತಕ್ಕಿರ್ತದ. ಧರ್ಮನೇ ಇದ್ದಿಲ್ಲ ಅಂತಂದ್ರೆ ದೇಶ ಇರಂಗಿಲ್ಲ ಮುಂದೊಂದ್ ದಿವಸ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವ ರೀತಿ ಅಂತಂದ್ರ, ಬರ್ತಾ ಬರ್ತಾ ನಾವು ಎಲ್ಲೋ ಒಂದ್ ಕಡೆ ಹೇಳಿದ್ವು, ಜಮ್ಮು ಕಾಶ್ಮೀರದಲ್ಲಿ ಉದಾಹರಣೆಗೆ ಯಾವ ರೀತಿಯಲ್ಲಿ ಹತ್ಯೆ ಆಗಿತ್ತು, ಅದೇ ರೀತಿ ನಮ್ದು ಕೇರಳದಲ್ಲಿ ಯಾವ ರೀತಿ ಆಗಿತ್ತು, ಇವೆಲ್ಲ ಉದಾಹರಣೆಗಳು ನಮ್ಮ ಎದುರುಗಡೆ ಇದೆ. ಆದ್ರೆ ಇವತ್ತು ನಾವು ನೋಡ್ತಾ ಇರೋದೇನಂದ್ರು ರಿಯಾಲಿಟಿ ಆಗ್ಬಿಟ್ಟದು. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ. ಯಾವುದೇ ರಾಜಕೀಯ ವೇದಿಕೆ ಇಲ್ಲ, ಅಲ್ಲಿ ನಾವು ಶ್ರೀಗಳಿಗೆ ಹೇಳಿವು, ವೇದಿಕೆ ಮೇಲೆ ಯಾರೂ ಮಾತಾಡಂಗಿಲ್ಲ ಶ್ರೀಗಳನ್ನು ಬಿಟ್ಟು. ಯಾರೇ ಆಗಿರ್ಲಿ, ರಾಜಕೀಯದವ್ರು ಬಂದರು ಕೂಡ ಅವ್ರಿಗೆ ಏನದಂದ್ರೆ ನಮ್ಮ ಮನಸ್ಸಿನಿಂದ ಸ್ವಾಗತದ. ಅವ್ರು ಹಿಂದೂಗಳಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಸ್ವಯಂ ಘೋಷಿತ ನಾವೇನದ ಅಂತಂದ್ರೆ ಪ್ರತಿ ಒಂದು ಅಂಗಡಿಗಳಿಗೂ ಹೋಗಿ ಹೇಳ್ತಾ ಇದೀವಿ, ತಾವೆಲ್ಲ ಬಂದಿಡ್ರಿ, ಬಂದಿಟ್ಟು ಇದರ ಏನಾರ ಭಾಗವಹಿಸ್ರಿ. ತಾವು ಬಂದಾಗ ಮಾತ್ರ ಏನದ ಅಂತಂದ್ರು ಈ ಕಾರ್ಯಕ್ರಮ ಯಶಸ್ವಿ ಆಗ್ತದಂತ ಎಲ್ಲ ವ್ಯಾಪಾರಸ್ಥರಲ್ಲಿ ಹೇಳಿನಿ. ತಮ್ಮ ಕಡೆಯಿಂದ ಕೂಡ ಏನದ ಅಂತಂದ್ರೆ ಹಾಗೂ ನಮ್ಮೆಲ್ಲರ ಕಡೆಯಿಂದ ವ್ಯಾಪಾರಸ್ಥರಿಗೂ ಕೂಡ ಇನ್ನೊಂದ್ಸರಿ ನಾವು ಮನವಿ ಮಾಡ್ಕೋತೀವಿ, ತಾವೆಲ್ಲರೂ ದಯವಿಟ್ಟು ಏನದಂದ್ರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ, ತಾವೆಲ್ಲ ಮುಂದಾಗ್ರಿ. ನಾವೆಲ್ಲ ಏನದ ಅಂತಂದ್ರು ಧರ್ಮಕ್ಕೋಸ್ಕರ ಕಾರ್ಯವನ್ನು ಮಾಡ್ತಾ ಇದೀವಿ, ತಾವೆಲ್ಲರೂ ಬರ್ರಿ ಅಂತ ಹೇಳಕ್ಕೆ ನಾನು ಅವ್ರಿಗೆ ಇಷ್ಟ. ಅದೇ ರೀತಿ ಏನದ ಅಂತಂದ್ರೆ ಶಾಲಾ ಕಾಲೇಜುಗಳಿಗೂ ಏನದ ಅಂತಂದ್ರೆ ನಮ್ಮ ಕಾರ್ಯಕರ್ತರು, ವಿದ್ಯಾರ್ಥಿ ಪ್ರಮುಖರು ಇದ್ದಾರೆ, ಅವರು ಕೂಡ ಏನದಂದ್ರೆ ಶಾಲೆ ಇಲ್ಲ, ಕಾಲೇಜ್ ಕಡೆ ಏನಂತಂದ್ರೆ ಕಾಲೇಜುಗಳಿಗೆ ಸಂಪರ್ಕವನ್ನು ಮಾಡ್ತಾ ಇದ್ದಾರೆ. ಆ ಸಂಖ್ಯೆ ಕೂಡ ಇದರಲ್ಲಿ ಭಾಗವಹಿಸ್ಬೋದು.